ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಗೌರವಾನ್ವಿತ ಪೋಷಕರೇ, ನಿಮ್ಮೆಲ್ಲರಿಗೂ Shikshana Sanjeevini ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಶಿಕ್ಷಣದ ಮೂಲಕ ಭವಿಷ್ಯ ನಿರ್ಮಿಸುವ ಈ ಪ್ರಯಾಣದಲ್ಲಿ ನಮ್ಮ ಜೊತೆ ಇದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಪವಿತ್ರವಾದ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಈ ದಿವ್ಯ ದಿನದಂದು ಶ್ರೀ ಮಹಾವಿಷ್ಣುವಿನ ಆಶೀರ್ವಾದಗಳು ಎಲ್ಲಾ KCET, NEET ಮತ್ತು JEE ಪರೀಕ್ಷೆಗೆ ಸಿದ್ಧರಾಗಿರುವ ವಿದ್ಯಾರ್ಥಿಗಳ ಮೇಲೆ ಮತ್ತು ಅವರ ಪೋಷಕರ ಮೇಲೆ ಸದಾ ಇರಲಿ. ವಿದ್ಯಾರ್ಥಿಗಳೇ, ಈ ಪರೀಕ್ಷೆಗಳು ನಿಮ್ಮ ಜೀವನದ ಒಂದು ಹಂತ ಮಾತ್ರ. ಆದರೆ ಈ ಹಂತದಲ್ಲಿ ನೀವು ಕಲಿಯುವ ಶಿಸ್ತು, ಪರಿಶ್ರಮ ಮತ್ತು ಸಹನೆ ನಿಮ್ಮ ಸಂಪೂರ್ಣ ಭವಿಷ್ಯವನ್ನೇ ರೂಪಿಸುತ್ತದೆ. ಈ ವೈಕುಂಠ ಏಕಾದಶಿಯಂದು ದೇವರು ನಿಮಗೆ ಸ್ಥಿರ ಮನಸ್ಸು, ತೀಕ್ಷ್ಣ ಬುದ್ಧಿ ಮತ್ತು ಆತ್ಮವಿಶ್ವಾಸವನ್ನು ನೀಡಲಿ. ನಿಮ್ಮ ಶ್ರಮಕ್ಕೆ ಯೋಗ್ಯ ಫಲ ಸಿಗಲಿ ಮತ್ತು ನಿಮಗೆ ಸರಿಯಾದ ವಿದ್ಯಾಭ್ಯಾಸದ ದಾರಿ ತೆರೆಯಲಿ. ನೆನಪಿಡಿ, ಪರೀಕ್ಷೆ ನಿಮ್ಮ ಮೌಲ್ಯವನ್ನು ನಿರ್ಧರಿಸುವುದಿಲ್ಲ, ಆದರೆ ನಿಮ್ಮ ಪ್ರಯತ್ನ ಮತ್ತು ನಂಬಿಕೆ ನಿಮ್ಮ ಎತ್ತರವನ್ನು ನಿರ್ಧರಿಸುತ್ತದೆ. ಪ್ರೀತಿಯ ಪೋಷಕರೇ, ನಿಮ್ಮ ಬೆಂಬಲ ಮತ್ತು ಪ್ರಾರ್ಥನೆಯೇ ಮಕ್ಕಳಿಗೆ ಅತಿದೊಡ್ಡ ಶಕ್ತಿ. ದೇವರು ನಿಮಗೆ ಶಾಂತಿ, ಧೈರ್ಯ ಮತ್ತು ನೆಮ್ಮದಿಯನ್ನು ನೀಡಲಿ. ಮಕ್ಕಳ ಯಶಸ್ಸನ್ನು ಕಾಣುವ ಭಾಗ್ಯವನ್ನು ಕರುಣಿಸಲಿ. ಈ ಪವಿತ್ರ ಹಬ್ಬವು ಎಲ್ಲಾ ವಿದ್ಯಾರ್ಥಿಗಳ ಜೀವನದಲ್ಲಿ ಜ್ಞಾನ, ಬೆಳಕು ಮತ್ತು ಉತ್ತಮ ಭವಿಷ್ಯವನ್ನು ತಂದುಕೊಡಲಿ. ಶ್ರೀಮನ್ನಾರಾಯಣನ ಆಶೀರ್ವಾದಗಳು ಎಲ್ಲರ ಮೇಲಿರಲಿ. ಇದು Shikshana Sanjeevini, KCET, NEET, JEE ವಿದ್ಯಾರ್ಥಿಗಳಿಗಾಗಿ ವಿಶ್ವಾಸಾರ್ಹ ಮಾಹಿತಿ ಮತ್ತು ಸರಿಯಾದ ಮಾರ್ಗದರ್ಶನ ನೀಡುವ ನಿಮ್ಮದೇ ಚಾನೆಲ್. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಸಂದೇಶವನ್ನು ಇನ್ನಷ್ಟು ವಿದ್ಯಾರ್ಥಿಗಳಿಗೆ ತಲುಪಿಸಿ. Shikshana Sanjeevini, ಶಿಕ್ಷಣವೇ ಶಕ್ತಿ.